ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕರ್ನಾಟಕದ ಪ್ರಸಿದ್ಧ ಹರ್ಷ ಕಾರ್ಯಾರಂಭ ಮಾಡಿದೆ. ಕುವೆಂಪು ನಗರದ ವಿಶ್ವಮಾನವ ಜೋಡಿ ರಸ್ತೆಯಲ್ಲಿರುವ ಜಿಕೆ ಆರ್ಕೇಡ್ನಲ್ಲಿ ಮೈಸೂರಿನ ಮೊದಲ ಹರ್ಷ ಮಳಿಗೆ ನವೆಂಬರ್ ಇಪ್ಪತ್ತೇಳರಂದು ಶುಭಾರಂಭಗೊಂಡಿದೆ. ಎನ್ಆರ್ ಗ್ರೂಪ್ನ ನಿರ್ದೇಶಕ ಪವನ್ ರಂಗ ಉದ್ಘಾಟನೆಯನ್ನ ನೆರವೇರಿಸಿದ್ದು, ಮುಖ್ಯ ಅತಿಥಿಯಾಗಿ ವಾಣಿಜ್ಯೋದ್ಯಮಿ ಬಿಎಸ್ ಮಹದೇವಪ್ಪ ಭಾಗವಹಿಸಿದ್ದರು. ಕರ್ನಾಟಕದ ಪ್ರಸಿದ್ಧ ಡಿಜಿಟಲ್ ಹಾಗೂ ಗೃಹೋಪಕರಣಗಳ ಮಳಿಗೆ ಹರ್ಷ ಮಳಿಗೆಯ ಒಡೆತನ ಹೊಂದಿರುವ ಪ್ರಕಾಶ್ ರಿಟೇಲ್ ಪ್ರೈವೇಟ್ ಲಿಮಿಟೆಡ್ ಉಡುಪಿಯ ಅಂಬಲಪಾಡಿಯಲ್ಲಿ ಕೇಂದ್ರ ಕಚೇರಿಯನ್ನ ಹೊಂದಿದೆ. ಮೊಟ್ಟ ಮೊದಲ ಹರ್ಷ ಮಳಿಗೆ ಉಡುಪಿಯ ಕೆಎಂ ಮಾರ್ಗದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಆರಂಭಗೊಂಡಿತು. ಗ್ರಾಹಕರ ಅಭೂತಪೂರ್ವ ಬೆಂಬಲದಿಂದ ನಂತರದ ವರ್ಷಗಳಲ್ಲಿ ಹರ್ಷ ಮಳಿಗೆಗಳನ್ನು ಕರಾವಳಿ ಕರ್ನಾಟಕದ ಮಂಗಳೂರು, ಪುತ್ತೂರು, ಕುಂದಾಪುರ, ಬ್ರಹ್ಮಾವರ, ಸೂರತ್ಕಲ್ ಮಾತ್ರವಲ್ಲದೆ ಮಲೆನಾಡಿನ ಶಿವಮೊಗ್ಗ, ಸಾಗರ ಮತ್ತು ಉತ್ತರ ಕರ್ನಾಟಕದ ಪ್ರತಿಷ್ಠಿತ ನಗರಗಳಾದ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಕಲಬುರಗಿ ಮಹಾನಗರಗಳಲ್ಲಿ ಹಾಗೂ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಪ್ರಾರಂಭಿಸಲಾಯಿತು. ಹತ್ತೊಂಬತ್ತು ಮಳಿಗೆಗಳಲ್ಲಿ ಒಟ್ಟು ನಾಲ್ಕು ಲಕ್ಷ ಚದರಡಿ ಬೃಹತ್ ರಿಟೇಲ್ ಸ್ಥಳಾವಕಾಶವನ್ನ ಹೊಂದಿದೆ. ಇದೀಗ ಇಪ್ಪತ್ತನೇ ಹರ್ಷ ಮಳಿಗೆ ಮೈಸೂರಿನಲ್ಲಿ ಉದ್ಘಾಟನೆಯಾಗಿದೆ. ನೂತನ ಹರ್ಷ ಮಳಿಗೆ ಅಂತಾರಾಷ್ಟ್ರೀಯ ಮಟ್ಟದ ಡಿಸ್ಪ್ಲೇಯೊಂದಿಗೆ ಗ್ರಾಹಕರಿಗೆ ಶಾಪಿಂಗ್ನ ವಿಶೇಷ ಅನುಭವವನ್ನ ನೀಡಲಿದೆ. ಸಂಪೂರ್ಣ ಹವಾನಿಯಂತ್ರಿತ ವೈವಿಧ್ಯಮಯ ಉತ್ಪನ್ನಗಳ ವಿಶಾಲ ಶ್ರೇಣಿಯನ್ನ ನೋಡಬಹುದಾಗಿದೆ. ಎಲ್ಲ ತರಹದ ಡಿಜಿಟಲ್ ಹಾಗೂ ಎಲೆಕ್ಟ್ರಾನಿಕ್ ಗೃಹೋಪಕರಣಗಳು ಸೇರಿದಂತೆ ಎಲ್ಲ ಅಡುಗೆಯ ಸಾಧನಗಳು ಹಾಗೂ ಎಲೆಕ್ಟ್ರಾನಿಕ್ ಉಪಕರಣಗಳು ಹರ್ಷ ಶೋರೂಮ್ನಲ್ಲಿ ಲಭ್ಯವಿದೆ. ವಿಶ್ವವಿಖ್ಯಾತ ಬ್ರ್ಯಾಂಡ್ನ ಗೃಹೋಪಯೋಗಿ ಉಪಕರಣಗಳನ್ನು ಒಂದೇ ಸೂರಿನಡಿ ಖರೀದಿಸುವ ಸೌಲಭ್ಯ ಇಲ್ಲಿನ ಗ್ರಾಹಕರಿಗೆ ದೊರೆಯಲಿದೆ.
ನನ್ನ ಹೆಸರು ಸಿದ್ಧಾರ್ಥ ಪ್ರಭು, Head of Merchandising, Prakash Retail Private Limited. ನಮಸ್ಕಾರ. ಇಪ್ಪತ್ತನೇ ಮಳಿಗೆ ಪ್ರಕಾಶ್ ರಿಟೇಲ್ ಹರ್ಷ ಸಂಸ್ಥೆ ಉಡುಪಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಶುರುವಾದ ಈ ಸಂಸ್ಥೆ ಇವತ್ತು ಇಪ್ಪತ್ತನೇ ಶಾಖೆಯನ್ನು ಇಲ್ಲಿ ನಾವು ಪ್ರಾರಂಭಿಸಿದ್ದೇವೆ. ಕಳೆದ ಮೂವತ್ತೇಳು ವರ್ಷಗಳಿಂದ ಉಡುಪಿ ಹಾಗೂ ಮಂಗಳೂರಿನ ಜನರಿಗೆ ಅವರಿಗೆ ಬೇಕಾದ ಗೃಹೋಪಕರಣಗಳನ್ನು ನಾವು ಕೊಡ್ತಾ ಬಂದಿದ್ದೇವೆ. ನಮ್ಮ ಧ್ಯೇಯ ಮೊದಲಿಂದಲೂ ಕಸ್ಟಮರ್ಸಿಗೆ ಬೆಸ್ಟ್ ಆಫ್ the ಬ್ರ್ಯಾಂಡ್ಸನ್ನು ಕೊಡುವಂಥದ್ದು at a reasonable price in a very good shopping ambience, ಆಮೇಲೆ excellent after sale service. So ಇದರಿಂದಾಗಿ ಕಸ್ಟಮರು ನಮಗೂ ಅವರ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ ಹಾಗೂ ನಮಗೆ ಮುನ್ ಮುಂದುವರೆಯಲು ಒಳ್ಳೆಯ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದಾರೆ.
ಒಂದು ಯುನೀಕ್ ಫೀಚರ್ ನಮ್ಮದು ಏನಂತ ಹೇಳಿದ್ರೆ, ನಾವು ಕಸ್ಟಮರ್ಸ್ಗೆ ಏನಾದರೂ ರಿಪೇರ್ಸ್ ಏನಾದರೂ ಇದ್ದರೆ ಡೈರೆಕ್ಟಾಗಿ ಕಸ್ ಬ್ರ್ಯಾಂಡಿಗೆ ನಾವು ಅವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ನಾವು ಹೇಳುವುದಿಲ್ಲ. ನಾವು ಆ ಕಂಪ್ಲೇಂಟನ್ನು ನಾವೇ ತಗೊಂಡು ಬ್ರ್ಯಾಂಡ್ಸ್ನ ಸರ್ವಿಸ್ ಸೆಂಟರ್ಗಳೊಟ್ಟಿಗೆ ನಾವು ಕೋಆರ್ಡಿನೇಟ್ ಮಾಡಿಕೊಂಡು ಈ ಕಂಪ್ಲೇಂಟ್ಸನ್ನು ನಾವು ನೋಡಿಕೊಳ್ತೇವೆ. ಸೊ ಇದರಿಂದಾಗಿ ಕಸ್ಟಮರ್ಸು ನಮ್ಮ ಮೇಲೆ ತುಂಬ ಧೈರ್ಯವನ್ನು ಇಟ್ಟಿದ್ದಾರೆ. ಹಾಗೆ ಇವತ್ತು ಈ ಶುರುವಾದ ಮೈಸೂರು ಶಾಖೆ ನಮ್ಮ ಪ್ರಕಾರ ಇನ್ನೂ ಒಂದು ಮೂರು ನಾಲ್ಕು ಶಾಖೆಯಲ್ಲಿ ಮಾಡುವಂಥ ಒಂದು ಭರವಸೆ ಇದೆ ನಮಗೆ. ಯಾಕೆಂದರೆ ಮಾರ್ಕೆಟ್ ತುಂಬ ದೊಡ್ಡದಾಗಿದೆ. ನಮಗೆ ಇದುವರೆಗೂ ಕೊಟ್ಟ ನಂಬಿಕೆ ಹಾಗೂ ಪ್ರೋತ್ಸಾಹ ಅದನ್ನು ಮೈಸೂರು ಜನತೆಯಲ್ಲಿ ಕೊಡ್ತಾರೆ ಅಂತ ನಾವು ನಂಬಿದ್ದೇವೆ.
ಇವಾಗ ಎಲ್ಲೆಲ್ಲಿದೆ ಸರ್ ಮಳಿಗೆ ನಿಮ್ಮದು?
ನಮ್ಮ ಹತ್ರ ಇದುವರೆಗೂ ಹತ್ತೊಂಬತ್ತು ಶಾಖೆಗಳು ಇದ್ದವು. ಮಂಗಳೂರಲ್ಲಿ ಮೂರು ಶಾಖೆಗಳು, ಉಡುಪಿಯಲ್ಲಿ ಮೂರು ಶಾಖೆಗಳು, ಹುಬ್ಬಳ್ಳಿಯಲ್ಲಿ ಎರಡು, ಧಾರವಾಡ ಒಂದು, ಬೆಳಗಾಮಲ್ಲಿ ಎರಡು, ಶಿವಮೊಗ್ಗ, ಆಮೇಲೆ ಕಲಬುರಗಿ, ಪುತ್ತೂರು, ಸುರತ್ಕಲ್ಲು, ಬೆಂಗಳೂರಲ್ಲಿ ಒಂದು, ಹೀಗೆ ಒಟ್ಟಿಗೆ ಹತ್ತೊಂಬತ್ತು ಶಾಖೆಗಳನ್ನು ನಾವು ಹೊಂದಿದ್ದೇವೆ. ಈವನ್ ಕುಂದಾಪುರದಲ್ಲೂ ಆಮೇಲೆ ಬ್ರಹ್ಮಾವರದಲ್ಲಿ ಹೊಂದಿದ್ದೇವೆ. ಇದು ಇಪ್ಪತ್ತನೇ ಶಾಖೆ. ಇನ್ನು ಬರುವ ಮೂರು ತಿಂಗಳಲ್ಲಿ ಇನ್ನೆರಡು ಶಾಖೆಗಳನ್ನು ನಾವು ಓಪನ್ ಮಾಡ್ತಾ ಇದ್ದೇವೆ. ಬೆಂಗಳೂರಲ್ಲಿ ಎರಡು ಶಾಖೆಗಳು, ಒಂದು ರಾಜರಾಜೇಶ್ವರಿ ನಗರ, ಹಾಗೆ ಮತ್ತೊಂದು ಕೆಂಗೇರಿಯಲ್ಲಿ. ನೆಕ್ಸ್ಟ್ ಇಯರ್ ಇನ್ನೊಂದು ಐದು ಶೋರೂಮನ್ನು ಓಪನ್ ಮಾಡುವ ಆಲೋಚನೆ ಮಾಡಿದ್ದೇವೆ.
ಇಲ್ಲಿ ಏನೇನು ಲಭ್ಯ ಇದೆ ಪದಾರ್ಥಗಳು?
ನಮ್ಮಲ್ಲಿ ಈ ಮಳಿಗೆಯಲ್ಲಿ ಮೂರು ಫ್ಲೋರ್ಗಳಿವೆ. ಮೊದಲನೇ ಫ್ಲೋರಲ್ಲಿ ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸ್ ಅಂತ ಹೇಳಿದ್ರೆ ನಿಮ್ಮ ಟೆಲಿವಿಷನ್ಗಳು, ಆಮೇಲೆ ಹೋಮ್ ಥಿಯೇಟರ್ಸ್ಗಳು, ಡಿಜಿಟಲ್ ಪ್ರಾಡಕ್ಟ್ಸ್ಗಳು, ಸೆಲ್ ಫೋನ್ಸು, ಲ್ಯಾಪ್ಟಾಪ್ಸು, ಪ್ರಿಂಟರ್ಸು, ಇದೆಲ್ಲ ನಮ್ಮ ಮೊದಲನೇ ಮಳಿಗೆಯಲ್ಲಿದೆ. ಎರಡನೇ ಫ್ಲೋರಲ್ಲಿ ಮನೆಗೆ ಬೇಕಾದಂಥ ಎಲ್ಲ ಕಿಚನ್ ಎಕ್ವಿಪ್ಮೆಂಟ್ಗಳು, ಎಲೆಕ್ಟ್ರಿಕಲ್ ಅಪ್ಲಯನ್ಸ್ಗಳು ಅಂದರೆ pressure cooker, mixer grinder, water purifier, water heater, cookware, ಆಮೇಲೆ ಸೀಲಿಂಗ್ ಫ್ಯಾನ್ಗಳು, ಆಮೇಲೆ ನಿಮ್ಮ ದಿನಬಳಕೆಯ ಸ್ಟೀಲ್ ಪಾತ್ರೆಗಳು, ಇದನ್ನೆಲ್ಲ ನಾವು ಎರಡನೇ ಲೆವೆಲಲ್ಲಿ ಇಟ್ಟಿದ್ದೇವೆ. ಮೂರನೇ ಲೆವೆಲಲ್ಲಿ ಹೋಮ್ ಅಪ್ಲಯನ್ಸಸ್ಗಳು, ವಾಷಿಂಗ್ ಮಿಷಿನ್ನು, ಏರ್ ಕಂಡೀಷನರು, ರೆಫ್ರಿಜರೇಟರ್ಸು, ಆಮೇಲೆ ಮೈಕ್ರೋ ಓವನ್ಗಳು, ಇದನ್ನೆಲ್ಲ ನಾವು ಮೂರನೇ ಮಳಿಗೆಯಲ್ಲಿ ಇಟ್ಟಿದ್ದೇವೆ.